ಸಿಂಹ ಮತ್ತು ಮರಿಮೊಲ. ದಟ್ಟ ಅರಣ್ಯದಲ್ಲಿ ಒಂದು ಗರ್ಭಿತವಾದ ಸಿಂಹ ರಾಜನಾಗಿ ತಾನು ಅರಣ್ಯದ ಎಲ್ಲ ಪ್ರಾಣಿಗಳ ಮೇಲೆ ಅಧಿಕಾರ ಹೊಂದಿದನು. ಪ್ರತಿದಿನ ಒಂದು ಪ್ರಾಣಿಯನ್ನು ತನ್ನ ಆಹಾರವಾಗಿ ತಿನ್ನಬೇಕೆಂದು ಆಜ್ಞಾಪಿಸಿದನು. ಎಲ್ಲ ಪ್ರಾಣಿಗಳು ತಾವು ಸಿಂಹನಿಗೆ ಆಹಾರವಾಗಿ ಬಲಿಯಾಗಬೇಕಾಗುವುದರಿಂದ ಭಯದಿಂದ ಬದುಕುತ್ತಿದ್ದರು. ಒಂದು ದಿನ ಮರಿಮೊಲ ತನ್ನ ಬೆಳವಣಿಗೆಯ ಹಂತದಲ್ಲಿ ಸಿಂಹನ ಆಹಾರವಾಗಲು ಬಾಧ್ಯವಾಯಿತು. ಆದರೆ ಮರಿಮೊಲ ಚುರುಕಾದ, ಬುದ್ಧಿವಂತ ಮತ್ತು ತಾಕತ್ತುಹೀನ ಪ್ರಾಣಿಯಾಗಿತ್ತು. ಅದು ತನ್ನನ್ನು ಮತ್ತು ಅರಣ್ಯದ ಇತರ ಪ್ರಾಣಿಗಳನ್ನು ರಕ್ಷಿಸಲು ಒಂದು ಯೋಚನೆ ಮಾಡಿತು. ಸಿಂಹ ಕೋಪದಿಂದ ಮೊಲವನ್ನು ನೋಡುತ್ತಾ ಹೇಳಿತು, "ನೀನು ಇಷ್ಟೊಂದು ತಡವಾಗಿ ಬಂದಿದ್ದೇಕೆ? ನನ್ನ ಹಸಿವಿಗೆ ಇದನ್ನು ಹೇಗೆ ತಡೆಯುತ್ತೀಯಾ? " ಮೊಲ ಶಾಂತವಾಗಿ ಪ್ರತಿಕ್ರಿಯಿಸುತ್ತಾ ಹೇಳಿತು, "ಮಹಾರಾಜ, ದಾರಿ ಮಧ್ಯೆ ಇನ್ನೊಂದು ಸಿಂಹ ನನಗೆ ತಡೆಯಿತು. ಅದು ಹೇಳಿತು, ಅದು ನಿಜವಾದ ಸಿಂಹರಾಜ. ನಾನು ಈ ವಿಚಾರವನ್ನು ನಿಮಗೆ ತಿಳಿಸಲು ಬರುವವರೆಗೂ ತುಂಬಾ ಹೋರಾಡಬೇಕಾಯಿತು. ಅದು ತನ್ನ ಮಾರ್ಗದಲ್ಲಿ ನಿಧಾನವಾಗಿ ಸಾಗುತ್ತಿತ್ತು. ಒಂದು ಸಣ್ಣ ಬಾವಿಗೆ ಹತ್ತಿರ ತಲುಪಿತು. ತನ್ನ ಯೋಜನೆ ಕಾರ್ಯಗತಗೊಳಿಸಲು ಬಾವಿಯ ನೀರನ್ನು ನೋಡುತ್ತಾ ತನ್ನ ದೃಢ ನಿರ್ಧಾರವನ್ನು ಮಾಡಿ ಸಿಂಹನ ಮುಂದೆ ತಲುಪಲು ಸ್ವಲ್ಪ ತಡವಾಗಿ ಆಲೋಚಿಸಿತು. ಮರಿಮೊಲ ತನ್ನ ಬುದ್ಧಿಯ ಮೂಲಕ ಸಿಂಹನನ್ನು ಬಾವಿಯ ಬಳಿ ಕರೆದೊಯ್ಯಿತು. "ಇದು ಅಲ್ಲಿ ಇರುತ್ತದೆ, ಮಹಾರಾಜ" ಎಂದು ತೋರಿಸುತ್ತಾ ಬಾವಿಯ ನೀರಿಗೆ ತೋರಿಸಿ, "ಈ ನೀರಿನ ಆಳದಲ್ಲಿ ಇರುವುದು. ಸಿಂಹ ಈ ಮಾತು ಕೇಳಿ ಗರ್ಜಿಸುತ್ತಾ ಆ ಕ್ರೋಧವನ್ನು ತಡೆಯಲಾರದೆ, "ಯಾರು ನಾನು ಆಗಿರುವ ಮತ್ತೊಂದು ಸಿಂಹ?" ಎಂದು ಕೋಪಗೊಂಡಿತು. "ನೀವು ತಕ್ಷಣವೇ ನನ್ನನ್ನು ಅದನಿಗೆ ತೋರಿಸಬೇಕು" ಅದು ಹೇಳಿತು. ಸಿಂಹ ಬಾವಿಯೊಳಗೆ ತಲೆಕೆಡದಿರುವ ನೀರಿನ ಮೇಲೆ ತನ್ನ ಪ್ರತಿಬಿಂಬವನ್ನು ನೋಡಿತು. ತನ್ನನ್ನು ಮತ್ತೊಬ್ಬ ಸಿಂಹ ಎಂದು ಕಲ್ಪಿಸಿಕೊಂಡು ಬೇರೊಂದು ಸಿಂಹನೊಡನೆ ಹೋರಾಡಲು ಸಿದ್ಧವಾಯಿತು. ಬಾವಿಯೊಳಗೆ ಧೈರ್ಯದಿಂದ ಹಾರಿ ತನ್ನ ಜೀವವನ್ನು ಕಳೆದುಕೊಂಡಿತು. ಮರಿಮೊಲ ತನ್ನ ಬುದ್ಧಿಯ ಸಹಾಯದಿಂದ ಸಿಂಹವನ್ನು ಸೋಲಿಸಿ ಅರಣ್ಯದ ಪ್ರಾಣಿಗಳಿಗೆ ಶಾಂತಿಯನ್ನು ತರಿಸಿತು. ಪ್ರಾಣಿಗಳು ಮರಿಮೊಲವನ್ನು ಹೊಗಳಿ ಅದರ ಬುದ್ಧಿಮತ್ತೆಗೆ ಶ್ಲಾಘನೆಯನ್ನು ಸಲ್ಲಿಸಿದವು. ಕಥೆಯ ಅರ್ಥ: ಬುದ್ಧಿವಂತಿಕೆ ಮತ್ತು ಚಾತುರ್ಯ ಶಕ್ತಿ ಮತ್ತು ಪ್ರಭಾವವನ್ನು ಸೋಲಿಸಲು ಸಾಧ್ಯ.